ಇತ್ತೀಚೆಗೆ ಕೆಲವೊಂದು ಹೊಸ ಆ್ಯಕ್ಟರ್ಸ್ ನಡತೆ ನೋಡ್ತಾ ಇದ್ರೆ ಸಿನಿಮಾ ರಂಗದಲ್ಲಿ ಲಾಂಗ್ ಟೈಮ್ ಸರ್ವೈವಲ್ ಆಗ್ತಾರಾ ಇಲ್ಲ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ. ಕೆಲವೊಂದು ಹೊಸ ಹೀರೋಗಳು ಸ್ಟಾರ್ ಆ್ಯಕ್ಟರ್ಸ್ ಬಗ್ಗೆ ಹಗುರವಾಗಿ ಮಾತಾಡ್ತಿರೋದಾಗಿರ್ಬೋದು, ಒಬ್ಬ ನಟನ ಮೆಚ್ಚಿಸೋದಕ್ಕೆ ಇನ್ನೊಬ್ಬ ನಟನ ಬಗ್ಗೆ ಹಗುರವಾಗಿ ಮಾತಾಡ್ತಿರೋದಾಗಿರ್ಬೋದು, ಸೈಲೆಂಟ್ ಆಗಿ ನಡೀತಾ ಬರ್ತಿದೆ. ಓಕೆ, ಅದೇನೇ ಇರಲಿ, ಕನ್ನಡ ಸಿನಿಮಾ ಸಖತ್ತಾಗಿ ಹೋಗ್ತಾ ಇದೆ ಅಂದಾಗ ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನೋಡಿ, ಅದು ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತದೆ. ಆ ಒಂದು ಹೇಳಿಕೆ ಕೊಟ್ಟು ಗೆಲ್ಲಬೇಕಾದ ಸಿನಿಮಾವನ್ನು ಸೋಲಿಸ್ತಾರೆ. ಎಸ್, ಕನ್ನಡ ಚಿತ್ರರಂಗದ ಹೊಸ ನಟ ಶೋಕ್ದಾರ್ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ವಾಮನ ರಿಲೀಸ್ ಆದ ಮೊದಲ ದಿನ ಒಳ್ಳೆ ರಿವ್ಯೂ ಇತ್ತು. ಆದರೆ ಎರಡನೇ ದಿನಕ್ಕೆ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಕಾರಣ ಇಂಟರ್ವ್ಯೂನಲ್ಲಿ ಕೊಟ್ಟಂತಹ ಕೆಲವೊಂದು ಅಸಮಂಜಸ ಹೇಳಿಕೆಗಳು. ಬಾಸ್ ಟಿವಿ ಚಾನಲ್ ಇಂಟರ್ವ್ಯೂನಲ್ಲಿ ಧನ್ವೀರ್ಗೆ ಸುದೀಪ್ ಅವರ ಬಗ್ಗೆ ರ್ಯಾಪಿಡ್ ಫೈರ್ ಕೇಳಿದಾಗ ಕಿಚ್ಚ ಸುದೀಪ್ ಅವರಿಗೆ ಆಟಿಟ್ಯೂಡ್ ಅಂತ ಹೇಳಿದ್ದು ಕಿಚ್ಚ ಫ್ಯಾನ್ಸ್ಗೆ ಅಸಮಾಧಾನ ಉಂಟಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಿದೆ. ಕಿಚ್ಚ ಸುದೀಪ್ ಅವರು ಆಟಿಟ್ಯೂಡ್ಗೆ ಕಿಂಗ್ ಅನ್ನೋದು ಇಡೀ ಸ್ಯಾಂಡಲ್ವುಡ್ಗೆ ಗೊತ್ತಿದೆ. ಆದರೆ ಧನ್ವೀರ್ ಆ ಒಂದು ಪದ ಬಳಕೆ ಮಾಡೋಕ್ಕಿಂತ ಬೇರೆ ಏನಾದರೂ ಫ್ಯಾನ್ಸ್ಗೆ ಖುಷಿ ಕೊಡುವಂತಹ ವರ್ಡ್ ಹೇಳ್ಬೋದಿತ್ತು ಅನ್ನೋದು ನಮ್ಮ ಅಭಿಪ್ರಾಯ. ಜೊತೆಗೆ ಒಂದು ಮಾತು, ಸುದೀಪ್ ಅವರ ಬಗ್ಗೆ ಮಾತಾಡೋದಕ್ಕೆ ಯೋಗ್ಯತೆ ಕೂಡ ಬೇಕು. ಏನೇ ಇರಲಿ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಮೆಚೂರ್ಡ್ ಆಗಿ ಇಂಟರ್ವ್ಯೂ ಕೊಡಿ ಅಂತ ಹೇಳ್ತಾ ವಾಮನ ಸಿನಿಮಾಗೆ ಒಳ್ಳೆಯದಾಗಲಿ.